ನಮಸ್ಕಾರ ಎಲ್ಲರಿಗೂ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಮಂಡಾಳ ಉಂಡೆ ಮಾಡುವಂತ ತೊಗೊಂಡಿದ್ದೀನಿ. ಮಂಡಾಳ ತೊಗೊಂಡಿದ್ದೀನಿ. ದಪ್ಪ ಮಂಡಾಳ ಬರ್ತದೆ ನೋಡಿ, ಅದಾದರೂ ತೊಗೋಬೋದು. ಇನ್ನೊಂದು ಕುರ್ಕುರು ಅಂತ ಬರ್ತದೆ, ಅದಾದರೂ ತೊಗೋಬೋದು. ನಾನು ಇದು ತೊಗೊಂಡಿದ್ದೀನಿ. ಇಲ್ಲಿ 1 ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಈಗ 1 ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ಬೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣಗೆ ಪುಡಿ ಮಾಡಿಬಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು 2-3 ಸ್ಪೂನು ಎಣ್ಣೆ ಸೇರಿಸ್ಕೊಳ್ಳುವ. ಜಾಸ್ತಿ ಬೇಡ, 2-3 ಸ್ಪೂನು ಇಷ್ಟಾದರೆ ಸಾಕು. ಈಗ ಒಲೆ ಮೇಲಿಟ್ಟು ಕರಗಿಸ್ ನೋಡಿ. ಗ್ಯಾಸ್ ಹಚ್ಚಿ ಒಲೆ ಮೇಲೆ ಇಟ್ಟಿದ್ದೀನಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟಿದ್ದೀನಿ. ಜಾಸ್ತಿ ಉರಿ ಇಟ್ಟರೆ ಮತ್ತೆ ಕರಚಿ ಬಿಡ್ತದೆ, ಅದು ಹೊತ್ತಿ ಹೋಗ್ತದೆ. ಹೀಗೆ ಮಧ್ಯಮ ಉರಿ ಇಟ್ಕೊಂಡು ಈ ಥರ ಕರಗಿಸ್ತಾ ಬರಬೇಕು, ಕೈ ಆಡಿಸ್ತಾ. ಅದು ಕರಗಿದ್ದ ಗೊತ್ತಾಗ್ತದೆ. ಆಮೇಲೆ ಆಣ ಬರುವಾಗ ಮಂಡಾಳ ಹಾಕ್ಲಿಕ್ಕೆ ಆಗ್ತದೆ. ಈಗ ಕರಗಲಿ ಅದು ಬೆಲ್ಲ ಎಲ್ಲ ಎಲ್ಲ ಕರಗಿದೆ, ಕುದೀತಾ ಇದೆ. ಹೀಗೆ ಕುದಿಸ್ತಾನೆ ಕೈ ಆಡಿಸ್ತಾನೆ ಇರಬೇಕು, ಇಲ್ಲದಿದ್ದರೆ ಅದು ಕರಚಿ ಹೋಗ್ತದೆ. ಒಂದು ಸೈಡ್ ಕಪ್ಪಾಗ್ತದೆ, ಒಂದು ಸೈಡು ಹೀಗೆ ಇದಾಗ್ತದೆ. ಚೆನ್ನಾಗಿ ಕೈ ಆಡಿಸ್ತಾ ಆಣ ಬರೋ ತನಕ ಹೀಗೆ ಮಾಡ್ತಾ ಇರಬೇಕು. ಆಣ ಬರಬೇಕದು. ನೋಡಿ, ಈಗ ಪಾಕ ಬರಬೇಕು, ಇನ್ನೂ ಸಹ ಬರಲಿಲ್ಲ, ಇನ್ನೂ ಬರಬೇಕದು. ಚೆನ್ನಾಗಿ ಪಾಕ ಬರೋ ತನಕ ಕೈ ಬಿಡದೆ ಹೀಗೆ ಕಲಕ್ತಾನೇ ಇರಬೇಕು. ನೋಡಿ ಯಾವ ಥರ ಬಂದಿದೆ ಕಲರು. ಇನ್ನೂ ಸಹ ಬರಬೇಕದು, ಅಂದರೆ ಚೆನ್ನಾಗಿ ಬರ್ತದೆ ಈ ಥರ ಮಾಡಿಕೊಂಡ್ರೆ. ಇಲ್ಲದಿದ್ದರೆ ಅದು ಮತ್ತೆ ಬಿಟ್ಟು ಬಿಟ್ಟು ಒಂಥರ ಮೆತ್ತಗೆ ಆಗಿಬಿಡ್ತೈತೆ ಉಂಡೆ, ಚೆನ್ನಾಗಿ ಆಗೋಲ್ಲ. ಅದಕ್ಕೋಸ್ಕರ ಚೆನ್ನಾಗಿ ಪಾಕ ಬರೋ ತನಕ ಮಾಡ್ಕೋಬೇಕು. ನೋಡಿ ಯಾವ ಥರ ಬರ್ತಾಯಿದೆ. ಈ ಥರ ಬಂದಮೇಲೆ ಪಾಕ ಬಂದಿದೆ. ಈಗ ನಾನು ಪ್ಲೇಟಲ್ಲಿ ಹಾಕಿ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ತಗೊಂಡು ಈ ಥರ ಎಳೆ ಎಳೆ ಬಿಟ್ಕೊಂಡು ನೋಡಬೇಕು ನೀರಲ್ಲಿ. ಈಗ ನೋಡಿ, ಈ ಥರ ಆಗುವಾಗ ಇದು ಕಟಕ್ ಅಂತ ಮುರಿಬೇಕು. ಈ ಥರ ನೋಡಿ, ಕಟಕ್ ಅಂತ ಸೌಂಡ್ ಬರ್ತಾಯಿದೆ ನೋಡಿ. ಈ ಥರ ಆಗಬೇಕು, ಅಂದ್ರೆ ಚೆನ್ನಾಗಿ ಬರ್ತದೆ ಉಂಡೆ. ಈಗ ಮಂಡಾಳ ಹಾಕ್ಕೊಳ್ಳುವ, ಕೆಳಗೆ ಇಳಿಸ್ಬಿಟ್ಟು ಹಾಕ್ಕೊಳ್ಳುವ. ಗ್ಯಾಸನ್ನು ಸ್ಲೋವಲ್ಲಿ ಇಟ್ಟಿದ್ದೀನಿ. ಈಗ ಹಾಕೊಳ್ಳುವ. ನಾನು ಮಂಡಾಳ ಒಂದು 2 ಸೇರು ತೊಗೊಂಡಿದ್ದೀನಿ, ಸೇರಿನ ಲೆಕ್ಕದಲ್ಲಿ ಮಂಡಾಳೆಲ್ಲ ಹಾಕಿದ್ದೀನಿ. ಕಲ್ಕುವ, ಈಗ ಕಲಕ್ತಾ ಸರಿ ಮಾಡುವ, ಕಲಸ್ಕೊಳ್ಳುವ, ಎಲ್ಲ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಾಯ್ತು. ಈಗ ಈ ಥರ ಬರಬೇಕಿದು. ಗ್ಯಾಸನ್ನು ಸ್ಲೋವಲ್ಲೇ ಇಟ್ಟಿದ್ದೀನಿ, ಜಾಸ್ತಿ ಇಲ್ಲ. ಮಿಕ್ಸ್ ಮಾಡುವಾಗ ಸ್ಲೋವಲ್ಲೇ ಇರಬೇಕು ಗ್ಯಾಸು. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಕೈಗೆ ಒಂದು ಸ್ವಲ್ಪ ಒದ್ದೆ ಮಾಡಿಕೊಂಡು ಬೇಗ ಬೇಗ ಉಂಡೆ ಕಟ್ಟುವ. ಕೆಳಗಿಳಿಸಿದ್ದೀನಿ. ಸ್ವಲ್ಪ ಕೈಯನ್ನು ಹೀಗೆ ನೀರಲ್ಲಿ ಒದ್ದೆ ಮಾಡಿಕೊಂಡು ಸುಡ್ತಾ ಇರ್ತದೆ ನೋಡಿ ಕಟ್ಟಿ ಹೀಗೆ ತಗೊಂಡು ಹೀಗೆ ಮಾಡಿದರೆ ಆಯ್ತು ನೋಡಿ. ಮಂಡಾಳ ಉಂಡೆ ರೆಡಿ ಆಯಿತು. ಯಾವ ಥರ ಬಂದಿದೆ ನೋಡಿ, ಸೂಪರಾಗಿ ಮಕ್ಕಳಿಗೆ ಈ ಮಳೆಗಾಲ ಟೈಮ್ದಲ್ಲಿ ಈ ಥರ ಮಾಡಿಟ್ಟರೆ ಸಂಜೆ ಬರುವಾಗ ತಿನ್ನಲಿಕ್ಕೆ ಸೂಪರಾಗಿರ್ತದೆ, ಇಷ್ಟಪಟ್ಟು ತಿಂತಾರೆ. ಈ ಥರ ಮಾಡಿಕೊಡಿ ನೀವು ಸಹ. ಹೇಗೆ ಬಂತಂತ ಹೇಳಿ ಶೇರ್ ಮಾಡಿ. ಇದೇ ಥರ ಎಲ್ಲವನ್ನು ಮಾಡಿಕೊಳ್ಳುವ. ಎಲ್ಲ ಕಟ್ಟೆ ಆಯಿತು. ಈಗ ಸ್ವಲ್ಪ ತಳದಲ್ಲಿ ಹಿಡಿದಿರ್ತದೆ ಅದು. ಈ ಥರ ಮತ್ತು ಹೊಳ್ಳೆ ಬಣಲೆಯಲ್ಲಿ ಇಟ್ಟು ಬಿಸಿ ಮಾಡಿಕೊಂಡು ಈ ಥರ ಬಿಡಿಸ್ಕೋಬೇಕು. ಬಿಡ್ತದೆ ಅದು, ಸ್ವಲ್ಪ ಬಿಸಿ ಆದರೆ ಸಾಕು, ಬಿಡ್ತದೆ. ಈ ಥರ ಮಾಡಿಕೊಂಡು ಮತ್ತು ಉಳಿದಿರುವಂಥದ್ದು ಎಲ್ಲ ಕಟ್ಟಿದ್ರೆ ಆಯಿತು. ಬಿಡಿಸ್ಲಿಕ್ಕೆ ಕಷ್ಟ ಆಗ್ತೈತೆ ಅನ್ನುವರು ಈ ಥರ ಮಾಡಿಕೊಂಡ್ರೆ ಆಯಿತು. ಮತ್ತು ಅದು ಬಣಲಿಗೆಲ್ಲ ಅಂಟ್ಕೊಂಡಿರ್ತದೆ ನೋಡಿ, ಬಂತಲ್ಲ, ಬೇಗ ಬಂತು. ಈ ಥರ ಮಾಡಿಕೊಂಡ್ರೆ ಆಯಿತು. ನೋಡಿ, ರುಚಿ ರುಚಿಯಾದ ಮಂಡಾಳ ಉಂಡೆ ರೆಡಿಯಾಗಿದೆ. ಯಾವ ಥರ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ. ನೀವು ಸಹ ಮಾಡಿ ಹೇಗೆ ಬಂತಂತ ಹೇಳಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ ಹೆಚ್ಚೆಚ್ಚು.